ಇವತ್ತು ಜಗತ್ತಿಗೆ ಶಾಂತಿಯ ಸಂದೇಶ ಸಾರಿದ ಮಹಾತ್ಮ ಗಾಂಧೀಜಿ ಹುಟ್ಟಿದ ದಿನ. ಆದರೆ ಮಧ್ಯಪ್ರಾಚ್ಯದಲ್ಲಿ ಎದ್ದಿರುವ ಅಶಾಂತಿಯ ವಾತಾವರಣವು ಜಗತ್ತಿನ ಶಾಂತಿಯನ್ನು ಕೆಡಿಸಿದೆ. ಉಗ್ರ ಸಂಘಟನೆಗಳ ನಿರ್ಮೂಲನೆಗೆ ಕೈ ಹಾಕಿರುವ ಇಸ್ರೇಲ್ ಸೇನೆ ಇರಾನ್ ಕ್ಷಿಪಣಿಗಳ ಮಳೆಯನ್ನು ಸುರಿಸಿದೆ. ಇರಾನ್ ಈ ಮೂಲಕ ನೇರ ಸಂಘರ್ಷಕ್ಕೆ ಇಳಿದಿರುವುದು ಹಲವು ರಾಷ್ಟ್ರಗಳ ನಡುವೆ ಯುದ್ಧದ ಭೀತಿಯನ್ನು ಸೃಷ್ಟಿಸಿದೆ. ಮಂಗಳವಾರ ರಾತ್ರಿ ಇದ್ದಕ್ಕಿದ್ದಂತೆ ಇಸ್ರೇಲ್ನಲ್ಲಿ ಎಚ್ಚರಿಕೆಯ ಸೈರನ್ಗಳು ಮೊಳಗಿದವು. ಇರಾನ್ ನೆಲದಿಂದ ಹೊರಟಿದ್ದ ನೂರಾರು ಕ್ಷಿಪಣಿಗಳು ಟೆಲ್ ಅವೀವ್ ಮತ್ತು ಜೆರುಸಲೆಂನಲ್ಲಿ ನಾಗರಿಕರ ಮೇಲೆ ಎರಗಲು ನುಗ್ಗಿದವು. ಇಸ್ರೇಲ್ನ ರಕ್ಷಣಾ ವ್ಯವಸ್ಥೆಯು ಆಗಸದಲ್ಲೇ ಅವುಗಳನ್ನು ಛಿದ್ರ ಮಾಡಿದವು. ರಕ್ಷಣಾ ಕೋಟೆಯಿಂದ ತಪ್ಪಿಸಿಕೊಂಡ ಕ್ಷಿಪಣಿಗಳು ಇಸ್ರೇಲ್ ನೆಲದ ಮೇಲೆ ಬಿದ್ದವು. ನಾಗರಿಕರು ಬಾಂಬ್ಗಳಿಂದ ರಕ್ಷಣೆ ಪಡೆಯುವ ಅಡಗುತಾಣಗಳಲ್ಲಿ ರಕ್ಷಣೆ ಪಡೆದಿದ್ದಾರೆ. 180 ಕ್ಷಿಪಣಿಗಳನ್ನು ಇರಾನ್ ಉಡಾಯಿಸಿದೆ ಎಂದು ಇಸ್ರೇಲ್ ಭದ್ರತಾ ಪಡೆಗಳು ಹೇಳಿವೆ.
Iran launched a large-scale attack of over 180 ballistic missiles directly from Iranian soil at the state of Israel. There were a small number of hits in the center of Israel and some other hits in the southern Israel. The majority of the incoming missiles were intercepted by Israel and the defensive coalition led by the United States. Iran's attack is a severe and dangerous escalation. There will be consequences. Our defensive and offensive capabilities are at the highest levels of readiness. Our operational plans are ready. We will respond wherever, whenever, and however we choose.
ಇರಾನ್ನ ಈ ದಾಳಿ ನಡೆಯುವುದಕ್ಕೂ ಮುನ್ನ ಇಸ್ರೇಲ್ನ ಟೆಲ್ ಅವೀವ್ನ ಬುಲೆವಾರ್ಡ್ನಲ್ಲಿ ಪ್ಯಾಲೆಸ್ತೀನಿ ಉಗ್ರಗಾಮಿಗಳು ಅಟ್ಟಹಾಸ ಮೆರೆದರು. ರೈಲ್ವೆ ನಿಲ್ದಾಣದ ಬಳಿ ಇಬ್ಬರು ಉಗ್ರರು ಕಂಡ ಕಂಡವರ ಮೇಲೆ ಗುಂಡಿನ ದಾಳಿ ನಡೆಸಿದರು. ಈ ದಾಳಿಯಲ್ಲಿ 6 ಮಂದಿ ನಾಗರಿಕರು ಬಲಿಯಾದರು. ಈ ಇಬ್ಬರು ಉಗ್ರರನ್ನ ಈಗ ಹೊಡೆದುರುಳಿಸಲಾಗಿದೆ ಎಂದು ಇಸ್ರೇಲ್ ಪೊಲೀಸರು ಹೇಳಿದ್ದಾರೆ. ದಾಳಿಗೆ ತಕ್ಕ ಉತ್ತರದ ಎಚ್ಚರಿಕೆ. ಮುಟ್ಟಿ ತಪ್ಪು ಮಾಡಿದ್ರಿ ಎಂದ ಇಸ್ರೇಲ್. ಲೆಬನಾನ್ನಲ್ಲಿ ಹೆಜ್ಬೋಲಾದ ಅಡಗುತಾಣಗಳನ್ನು ಹುಡುಕಿ ಹುಡುಕಿ ಏರ್ ಸ್ಟ್ರೈಕ್ ಮಾಡುತ್ತಿರುವ ಇಸ್ರೇಲ್ನ ಭದ್ರತಾ ಪಡೆಗಳು ಹೆಜ್ಬೋಲಾ ಚೀಫ್ ಹಸನ್ ನಸ್ರಲ್ಲಾನನ್ನು ಹೊಡೆದು ಮುಗಿಸಿವೆ. ಬೈರೂತ್ನ ಮೇಲೆ ನಡೆಸಿದ ದಾಳಿಯಲ್ಲಿ ಇರಾನ್ನ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ನ ಉನ್ನತ ಅಧಿಕಾರಿಗಳು ಬಲಿಯಾಗಿದ್ದರು. ಈ ಎಲ್ಲದಕ್ಕೂ ಪ್ರತೀಕಾರ ತೀರಿಸಿಕೊಳ್ಳಲು ಇರಾನ್ ದೊಡ್ಡ ಮಟ್ಟದ ಕ್ಷಿಪಣಿಗಳ ದಾಳಿ ನಡೆಸಿದೆ.
ಇಸ್ರೇಲ್ ಲೆಬನಾನ್ನಲ್ಲಿ ಸೇನೆಯ ಮೂಲಕ ನೇರವಾಗಿ ನೆಲದಲ್ಲಿ ಕಾರ್ಯಾಚರಣೆ ನಡೆಸುತ್ತಿದೆ. ಮತ್ತೊಂದು ಕಡೆ ಗಾಜಾದಲ್ಲಿ ಹಮಸ್ ಸುರಂಗಗಳನ್ನು ಹುಡುಕಾಡುತ್ತಿದೆ. ಯೆಮೆನ್ನಲ್ಲೂ ಹೌತಿ ಉಗ್ರರ ಮೇಲೆ ಕಣ್ಣಿಟ್ಟಿದೆ. ಈ ನಡುವೆ ಇರಾನ್ನಿಂದ ಯುದ್ಧದ ಕಾವು ತಾಕಿದೆ. ತನ್ನ ಜನರು ಮತ್ತು ಜಾಗವನ್ನು ಉಳಿಸಿಕೊಳ್ಳಲು ಇಸ್ರೇಲ್ ಟೊಂಕ ಕಟ್ಟಿ ನಿಂತಿದೆ. ಬ್ರಿಟನ್ ಮತ್ತು ಅಮೆರಿಕದ ಬೆಂಬಲದೊಂದಿಗೆ ಇಸ್ರೇಲ್ ಆಕ್ರಮಣಕಾರಿಯಾಗಿ ತಂತ್ರಗಳನ್ನು ರೂಪಿಸುತ್ತಿದೆ. ಇರಾನ್‌ನ ದಾಳಿಗೆ ತಕ್ಕ ಉತ್ತರ ಕೊಡುವುದಾಗಿ ಇಸ್ರೇಲ್ ಘೋಷಣೆ ಮಾಡಿದೆ. ನಮ್ಮ ಮುಟ್ಟಿ ಕೆಟ್ಟಿದ್ದೀರಿ, ನಿಮಗೆ ಸರಿಯಾದ ಸಮಯ ಮತ್ತು ಸರಿಯಾದ ಜಾಗದಲ್ಲಿ ತಕ್ಕ ಉತ್ತರ ಸಿಗಲಿದೆ. ನಮ್ಮ ಕಾರ್ಯಾಚರಣೆಯ ತಂತ್ರ ಸಿದ್ಧವಾಗಿದೆ ಎಂದು ಇಸ್ರೇಲ್ ಭದ್ರತಾ ಪಡೆಗಳ ವಕ್ತಾರರು ಘೋಷಣೆ ಮಾಡಿದ್ದಾರೆ. ತುರ್ತು ಸಭೆ ಕರೆದ ನೇತನ್ಯಾಹು. ಇರಾನ್ ದಾಳಿಯ ಬೆನ್ನಲ್ಲೇ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ತುರ್ತು ಸಭೆಯನ್ನು ನಡೆಸಿದ್ದಾರೆ. ಭದ್ರತಾ ಪಡೆಗಳ ನಾಯಕರ ಜೊತೆಗೆ ಮುಂದಿನ ಪ್ಲಾನ್ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇರಾನ್ ದೊಡ್ಡ ತಪ್ಪನ್ನು ಮಾಡಿದೆ, ಅದಕ್ಕೆ ತಕ್ಕ ಬೆಲೆಯನ್ನು ಇರಾನ್ ತೆರಲಿದೆ ಎಂದು ನೇತನ್ಯಾಹು ಗಂಭೀರ ಎಚ್ಚರಿಕೆಯನ್ನು ರವಾನೆ ಮಾಡಿದ್ದಾರೆ. ಈ ಮೂಲಕ ಇರಾನ್ನ ದಾಳಿಯನ್ನು ಬಲವಾಗಿ ಖಂಡಿಸಿದ್ದಾರೆ.
אזרחי ישראל, בפתח דבריי אני שולח תנחומים למשפחות נרצחי הפיגוע הנפשע ביפו ואיחולי החלמה שלמה לפצועים. כמו במתקפת הטילים, גם מאחורי הפיגוע הזה יש יד מכוונת ורצחנית. היא מגיעה מטהרן. הערב איראן שוב תקפה את ישראל במאות טילים. המתקפה הזאת נכשלה. היא סוכלה בזכות מערך ההגנה האווירי של ישראל, שהוא המתקדם ביותר בעולם, ואני מברך את צה"ל על ההישג המרשים. היא גם סוכלה בזכות הערנות והאחריות שגיליתם אתם, אזרחי ישראל, ואני מודה גם לארצות הברית על תמיכתה במאמץ ההגנה שלנו.
ವಿಶ್ವದಲ್ಲಿಯೇ ಅತ್ಯಂತ ಸುಧಾರಿತ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಇಸ್ರೇಲ್ ಹೊಂದಿದೆ. ಇರಾನ್ನ ಕ್ಷಿಪಣಿ ದಾಳಿಗಳನ್ನು ಇಸ್ರೇಲ್ ವಾಯುಪಡೆಯು ವಿಫಲಗೊಳಿಸಿದೆ. ಈ ನಡುವೆ ಇಸ್ರೇಲ್ನ ಲಕ್ಷಾಂತರ ಮಂದಿ ನಾಗರಿಕರು ಬಾಂಬ್ ಶೆಲ್ಟರ್ಗಳಲ್ಲಿ ರಕ್ಷಣೆ ಪಡೆಯುವಂತಾಗಿದೆ.